ಗ್ರಾಮದ ಮಧ್ಯೆ ಒಂದು ಹಳೆಯ ಶಾಲೆ ಇತ್ತು. ಗೋಡೆಗಳು ಬಿರುಕು ಬಿಟ್ಟಿದ್ದವು, ಕಿಟಕಿಗಳು ಮೌನವಾಗಿ ನಿಂತಿದ್ದವು. ಆ ಶಾಲೆಯ ಗೋಡೆಯಲ್ಲಿ ಒಂದು ಹಳೆಯ ಗಂಟೆ ತೂಗುತ್ತಿತ್ತು. ಯಾರೂ ಹೊಡೆಯದ ಗಂಟೆ. ಆದ್ರೆ ಪ್ರತಿ ಸಂಜೆ ಸರಿಯಾಗಿ ಆರು ಗಂಟೆಗೆ ಅದು ತಾನೇ ಒಮ್ಮೆ ಮೊಳಗುತ್ತಿತ್ತು. ಗ್ರಾಮದ ಜನರಿಗೆ ಭಯ, ಕೆಲವರಿಗೆ ನಂಬಿಕೆ, ಇನ್ನು ಕೆಲವರಿಗೆ ಅಂಧಶ್ರದ್ಧೆ. ಆ ಸಮಯದಲ್ಲಿ ಆ ಗ್ರಾಮಕ್ಕೆ ಬಂದವನು ಚಿಕ್ಕ ಹುಡುಗ ಆದಿ.
ಅಪ್ಪ, ಆ ಗಂಟೆ ಯಾಕೆ ತಾನೇ ಮೊಳಗುತ್ತೆ?
ಅಪ್ಪ ಉತ್ತರ ಕೊಡಲಿಲ್ಲ. ಅಮ್ಮ ಕಣ್ಣೀರಿನಿಂದ ಮುಖ ತಿರುಗಿಸಿಕೊಂಡಳು.
ಅದನ್ನ ಕೇಳಬೇಡ ಮಗ.
ಆದ್ರೆ ಆದಿಗೆ ಕುತೂಹಲ ನಿಲ್ಲಲಿಲ್ಲ. ಒಂದು ದಿನ ಆರು ಗಂಟೆಗೆ ಐದು ನಿಮಿಷ ಮುಂಚೆ ಅವನು ಆ ಹಳೆಯ ಶಾಲೆಗೆ ಹೋದ. ಹಳೆಯ ತರಗತಿ, ಮುರಿದ ಬೆಂಚುಗಳು, ಗೋಡೆಯ ಮೇಲೆ ಬರೆಯಲಾಗಿದ್ದ ಸಾಲು, "ನಾನು ಕಾಯ್ತಿದ್ದೇನೆ." ಆದಿಯ ಹೃದಯ ಜೋರಾಗಿ ಬಡಿತ ಶುರುಮಾಡಿತು. ಅಷ್ಟರಲ್ಲಿ ಘಂಟೆ ತೂಗುತ್ತಿತ್ತು. ಗಾಳಿ ಇಲ್ಲ, ಯಾರೂ ಇಲ್ಲ. ಅವತ್ತಿನ ಸತ್ಯ ಆ ದಿನ ಹೊರಬಂತು. ಈ ಶಾಲೆಯಲ್ಲಿ ಹಿಂದೆ ಒಬ್ಬ ಶಿಕ್ಷಕರಿದ್ದರು. ಅವರ ಹೆಸರು ರಾಮಣ್ಣ. ಅವರು ಸದಾ ಹೇಳ್ತಿದ್ದರು, ಸಮಯಕ್ಕೆ ಶಿಕ್ಷಣ ಕೊಡದ ಊರು ಒಂದು ದಿನ ಮೌನವಾಗಿ ಬಿಡುತ್ತೆ. ಒಂದು ದಿನ ಶಾಲೆ ಮುಚ್ಚಿತು. ಗ್ರಾಮ ಮೌನವಾಯಿತು. ರಾಮಣ್ಣ ಹೋದರು. ಆದ್ರೆ ಅವರ ಮಾತು ಅಲ್ಲೇ ಉಳಿಯಿತು. ಮುಂದಿನ ದಿನ ಆದಿ ಗ್ರಾಮಸ್ಥರ ಮುಂದೆ ನಿಂತು ಹೇಳಿದ.
ಈ ಶಾಲೆಯಲ್ಲಿ ನಾನು ಮತ್ತೆ ಓದು ಆರಂಭ ಮಾಡ್ತೀನಿ.
ಗ್ರಾಮದ ಜನರು ಸೇರಿದರು. ಶಾಲೆ ಮತ್ತೆ ಜೀವಂತವಾಯಿತು. ಮತ್ತು ಆ ದಿನದಿಂದ ಘಂಟೆ ತಾನೇ ತೂಗಲಿಲ್ಲ. ಏಕೆಂದರೆ ಮೌನಕ್ಕೆ ಉತ್ತರ ಸಿಕ್ಕಿತ್ತು.